ಎಲ್ಲರಿಗೂ ನಮಸ್ಕಾರ. New history creator YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಕ್ಕಳ ದಿನಾಚರಣೆಯ ಕುರಿತಾದ ಒಂದು ಚಿಕ್ಕ ಭಾಷಣ ಬನ್ನಿ ನೋಡೋಣ. ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರೇ, ಪೂಜ್ಯ ಪ್ರಾಂಶುಪಾಲರೇ, ಪ್ರೀತಿಯ ಗುರುಗಳೇ, ನನ್ನೆಲ್ಲ ಹಿರಿಯ ಮತ್ತು ಕಿರಿಯ ಸಹೋದರ ಸಹೋದರಿಯರೇ, ಪಾಲಕರೇ ಮತ್ತು ಪೋಷಕರೇ, ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಈ ಶುಭೋದಯದ ಗೌರವಪೂರ್ವಕ ನಮಸ್ಕಾರಗಳು. ನೋಡಿ, ಯಾವುದೇ ರಾಷ್ಟ್ರದ ಭವಿಷ್ಯವು ಎತ್ತರದ ಕಟ್ಟಡಗಳಿಂದ ಅಥವಾ ಸಂಪತ್ತಿನಿಂದ ನಿರ್ಧಾರವಾಗುವುದಿಲ್ಲ. ಅದು ನಿರ್ಧಾರವಾಗುವುದು ಆ ರಾಷ್ಟ್ರದ ಮಕ್ಕಳ ನಗುವಿನಿಂದ, ಅವರ ಉತ್ಸಾಹದಿಂದ ಮತ್ತು ಅವರಲ್ಲಿ ಅಡಗಿರುವ ಅಪಾರ ಸಾಮರ್ಥ್ಯದಿಂದ. ಇಂದು ನಾವು ಅದೇ ಭವಿಷ್ಯದ ಆಶಾಕಿರಣಗಳನ್ನು, ನಮ್ಮ ಮಕ್ಕಳನ್ನು ಆಚರಿಸಲು ಇಲ್ಲಿ ಸೇರಿದ್ದೇವೆ. ಈ ದಿನ ನಮ್ಮೆಲ್ಲರ ಪಾಲಿಗೆ ಒಂದು ಅಮೂಲ್ಯವಾದ ಕ್ಷಣ. ಏಕೆಂದರೆ ಇದು ಕೇವಲ ಒಂದು ವಾರ್ಷಿಕ ಆಚರಣೆಯಲ್ಲ, ಇದು ಬಾಲ್ಯದ ಮುಗ್ಧತೆಯನ್ನು ಮತ್ತು ಸಾಮರ್ಥ್ಯವನ್ನು ಗೌರವಿಸುವ ದಿನ. ಈ ದಿನವನ್ನು ನಾವು ನವೆಂಬರ್ ಹದಿನಾಲ್ಕರಂದು ಆಚರಿಸಲು ಕಾರಣರಾದ ನಮ್ಮ ದೇಶದ ಮಹಾನ್ ನಾಯಕ, ಸ್ವತಂತ್ರ ಹೋರಾಟಗಾರ ಮತ್ತು ಭಾರತದ ಪ್ರಥಮ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದ ಅಂಗವಾಗಿ ಈ ದಿನವನ್ನು ಅವರಿಗೆ ಸಮರ್ಪಿಸಲಾಗಿದೆ. ನೆಹರು ಪಂಡಿತ್ ನೆಹರು ಅವರು ಭಾರತ ಕಂಡ ಅತಿದೊಡ್ಡ ರಾಜಕೀಯ ವ್ಯಕ್ತಿಗಳಲ್ಲಿ ಒಬ್ಬರು. ಆದರೆ ರಾಜಕೀಯದ ಗಂಭೀರತೆಯ ಹೊರತಾಗಿಯೂ ಅವರು ಅವರ ಮನಸ್ಸು ಮಕ್ಕಳ ಕಡೆಗೆ ಸದಾ ವಾಲುತ್ತಿತ್ತು. ಮಕ್ಕಳು ಅವರನ್ನು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಈ ಹೆಸರು ಕೇವಲ ಒಂದು ಅಡ್ಡ ಹೆಸರಲ್ಲ, ಅದು ಅವರ ಮತ್ತು ಮಕ್ಕಳ ನಡುವಿನ ಪವಿತ್ರ ಪ್ರೀತಿ ಮತ್ತು ಬಾಂಧವ್ಯದ ಸಂಕೇತ. ನೆಹರು ಅವರ ದೃಷ್ಟಿಕೋನವು ಆಳವಾಗಿತ್ತು. ಅವರು ಮಕ್ಕಳನ್ನು ಬೆಳೆಯುತ್ತಿರುವ ಮತ್ತು ಅರಳುತ್ತಿರುವ ಮೊಗ್ಗುಗಳು ಎಂದು ಬಣ್ಣಿಸಿದ್ದರು. ಅರಳುತ್ತಿರುವ ಮೊಗ್ಗುಗಳಿಗೆ ಸರಿಯಾದ ನೀರು, ಬೆಳಕು ಮತ್ತು ಪೋಷಣೆ ಬೇಕು. ಅದೇ ರೀತಿ ದೇಶದ ಮಕ್ಕಳಿಗೆ ಸರಿಯಾದ ಶಿಕ್ಷಣ, ಆರೋಗ್ಯ ಮತ್ತು ಸುರಕ್ಷಿತ ಪರಿಸರ ಬೇಕು ಎಂದು ಬಲವಾಗಿ ಪ್ರತಿಪಾದಿಸಿದ್ದರು.